ನೀವು ಇಂಗ್ಲೀಷಲ್ಲಿ ಹೇಳಿದ್ ನಂಗೇನು ಗೊತ್ತಾಗಲ್ಲ, ಹೋಗಿ ಎತ್ತಗೆ. ನಾನು ಅದನ್ನು ಟೈಪ್ ಮಾಡಿ ನಾನು ಅದನ್ನು ಅರ್ಥ ಮಾಡಿಕೊಂಡು ಅಷ್ಟರಲ್ಲಿ ಅರ್ಧ ಅಲ್ಲಿ SIDE side ಸೈಡಲ್ಲಿ ಬ್ಲೂ ಕೊಡಿ. ಅದು ಏನೋ ಒತ್ತಕ್ಕೋಗಿ ಏನೋ ಮಾಡಿದೆ ನಾನು. ಬ್ಲೂ ನೀವು ಹೋಗ್ತೀನಂದ್ರಲ್ಲ, ಹೋಗಿ. ಶೂಟಿಂಗ್ ಸ್ಟಾರ್ಟ್ ಆಯ್ತು ಅಂದ್ರಲ್ಲ. ಹಾಂ ಹಾಂ ಹಾಂ, ಅದನ್ನು ಒತ್ತಿದೆ. ಆಮೇಲೆ ಕೆಳಗಿಳ್ದ ಏನು ಮ್ಯಾಗ್ಳದ? ಆಲ್ ಮೆಸೇಜ್ ಕೆಳಗದೇ ಬರ್ಬೇಕನ್ಸುತ್ತೆ ನನ್ಗನ್ಸಿದ ಮಟ್ಟಿಗೆ. ಬಾಕ್ಸ್ ಥರ ಐತಲ್ಲ ಅದು ಅಲ್ವಾ? ಓಕೆ ಮೇಡಮ್, ಬಾಯ್. ಹ್ಞೂ ಓಕೆ, ಬಾಯ್ ಬಾಯ್. ಹೋಗಿ ಹೋಗಿ, ಶೂಟಿಂಗ್ ಸ್ಟಾರ್ಟ್ ಆಯ್ತು ಅಂದ್ರಲ್ಲ, ಹೋಗಿ. ಸಿಸ್ಟರ್ ಹೇಳಿ ಮುಂದಕ್ಕೆ. ಮೆಸೇಜಸ್ಸು, ಸಬ್ಸ್ಕ್ರೈಬರ್ಸು, ಲೈವ್, ಫೋಟೋದ್ದು ಯಾವುದು ಹಂಗಾದ್ರೆ?
ಮರ್ತೋದ್ರು ಅನಿಸುತ್ತೆ, ಹೋದ್ರು ಅನಿಸುತ್ತೆ. ನಾನು ಏನೋ ಮಾಡೋಕ್ಕೋಗಿ ಏನೋ ಮಾಡಿಬಿಟ್ರಿ ಅಂತ ಏನೋ ಇದು ಮಾಡೋಕ್ಕೆ ಹೋಗಲ್ಲ, ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ ಅಷ್ಟೇ. ಲೈವ್ ಆನ್ ಮಾಡಿ ಕೈ ಬಿಟ್ಬಿಡ್ತೀನಿ. ಅಟ್ಯಾಕ್ ವ್ಯಾಪ್ ಸೆಲೆಕ್ಟ್ ಮಾಡಿ ಅದೆಲ್ಲ. ಮತ್ತಿನ್ಯಾವುದು ಕ್ಯಾಮರಾ ಹಿಂದೆ ಮಾಡುವಲ್ಲಿ. ಓ ಹೋ ಹೋ ಹೋ, ಮೂರು ಇದು ಇದೆಯಲ್ಲ, ಬಾಕ್ಸ್ ಥರ ಐತಲ್ಲ, ಬಾಕ್ಸ್ ಬಾಕ್ಸ್ ಸೆಲೆಕ್ಟ್ ಮಾಡಿದೆ. ಸೆಲೆಕ್ಟ್ ಮಾಡಿದ್ದು ಬರ್ತಿಲ್ವಲ್ಲ, ಅದೇನೋ ಅಂತ ಬರ್ತೈತೆ, ಬರ್ತಿಲ್ಲ ಸಿಸ್ಟರ್ ನಂದು. ಈ ಕಲರ್ಸ್ ಬರ್ತೈತೆ, ಬಂತ. ಇದು ಇದು ಲೈಟ್ ಆಯಿತು. ಇದೇನೋ ಹೆಸರು ಹೇಳ್ತೈತೆ, ಅದು ಬರ್ತಿಲ್ಲ. ಇಟ್ ಏನೇನೋ ಬರ್ತೈತಿ. ಕಾಂಟ್ಯಾಕ್ಟ್ ಆಫ್ ಥರ ಇದೆ.